Hi, hello, namaste, welcome to of the professional Tulu YouTube channel ನಮ್ಮ ಕುಡ್ಲ ತುಳು ಕೋಸ್ಟಲ್ ವ್ಲಾಗ್. ಕುಡ್ಲಡ್ ಸ್ವಿಗ್ಗಿದ ಸ್ಟ್ರೈಕ್ ಅವನುಂಡು. ಶನಿವಾರ ಬಕ್ಕ ಐತಾರ ಇನಿ ವೀಡಿಯೋಸ್ ಏನು ಕೆಲವು ಎಂಚ ಸ್ಟ್ರೈಕ್ ಮತ್ತು ಅವನುಂಡು ಐತ್ ಕೆಲವು ವೀಡಿಯೋಸ್ ಪಾಡುವೆ. ವೀಡಿಯೋ ಸ್ಟಾರ್ಟ್ ಮಲ್ಪೆರ್ ದುಂಬು ಏರ್ ಮತ್ತು ನಮ್ಮ ವೀಡಿಯೋಗೆ ಲೈಕ್ ಮಲ್ಜರೆ ಫಸ್ಟ್ ಲೈಕ್ ಮಲ್ಪಲೆ. ಅಂಚ ನಮ್ಮ ಚಾನೆಲ್ ಏರನಲ್ಲಿ ಸುರು ತೂವೊಂದಿತ್ತಾರೆ ಏರ್ಲ ಸಬ್ಸ್ಕ್ರೈಬ್ ಮಲ್ಜಿನ ಫಸ್ಟ್ ಸಬ್ಸ್ಕ್ರೈಬ್ ಮಲ್ಪಲೆ. ಅಂಚ ಸೈಡ್ ಬಂದು ಬೆಲ್ ಐಕನ್ ಬಟನ್ ಉಂಡು, ಅವೆನಂಚ ಮರೆ ಬಂದು ಪ್ರೆಸ್ ಮಲ್ಪಲೆ. ದಯಪೆ ನೆಕ್ಸ್ಟ್ ವ್ಲಾಗ್ ಪನ್ನ ನಿಕ್ಲೆ ಫಸ್ಟ್ ನೋಟಿಫಿಕೇಶನ್ ತಿಕ್ಕುಡು. ಅಪ್ಗೆ ಮತ್ತೆ ವೀಡಿಯೋಸ್ ಪಾಡುವೆ ಸ್ವಿಗ್ಗಿದ. ಆ ಸ್ವಿಗ್ಗಿದ ಪ್ರಾಬ್ಲಮ್ಸ್ ದಾದಂದು ಮಸ್ತ್ ವೀಡಿಯೋಸ್ ಪಾಡ್ದೆ. ಸ್ವಿಗ್ಗಿದ ವೀಡಿಯೋಸ್ ಉಪ್ಪೊಡೆ ನೆಟ್ ಯೂಟ್ಯೂಬ್ ಚಾನೆಲ್ ತೂಲೈನ್. ಅಂಚನೆ ಇತ್ತೆ ದಾದ ಮತ್ತು ವೀಡಿಯೋಸ್ ಅಪ್ಡೇಟ್ ಉಂಡು, ಐನಿತ್ತೆ ಪಾಡುವೆ.
ನಾವು 6 ವರ್ಷದಿಂದ ನಮ್ಮ ಮ್ಯಾನೇಜರ್ ಹತ್ರ ಕೇಳಿರೋದು ಒಂದು, 10 ರೂಪಾಯಿ ಇದ್ದದ್ದು 12 ರೂಪಾಯಿ ಮಾಡಿ, 12 ರೂಪಾಯಿ ಮಾಡಿ. ನೀವು ಮೊನ್ನೆ ಏನು ಹೇಳಿದ್ರಿ? ನಿಮಗೆ ಇಲ್ಲಿ ಲಾಭ ಇಲ್ಲದಿದ್ರೆ ಲಾಭ ಇರುವಲ್ಲಿಗೆ ಹೋಗಿ. ನೀವು ಸ್ವಿಗ್ಗಿಯಲ್ಲಿ ಹಾಕಿ ಕೂತಿದ್ದೀರಿ, ಲಾಭ ಉಂಟಾ? ನೀವು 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 ಸ್ಟೇಷನ್ ಅಲ್ಲಿ ಇವರು ಯಾರು ಮಾರ್ರೆ? ಇವ್ರು ಯಾರು? ಇವರು ರೈಡರ್, ಇವರು ರೈಡರ್. ನಿಮ್ಮ ಹತ್ರ ನಾನು ಮಾತಾಡೋದು.
ನಿಮ್ಮ ಹತ್ರ ಮೊನ್ನೆ ವಿಷ್ಣು ಅಂತೇಳಿ ಮಾತಾಡಿದ್ರ? ನಿಮ್ಮ ಹತ್ರ ಮೊನ್ನೆ ವಿಷ್ಣು ಅಂತೇಳಿ ಕಾಲಲ್ಲಿ ಮಾತಾಡಿದ್ರ?
ಒಂದು ಇದು ಕಲಿಯುಗ. 500 ವರ್ಷ ಅನುಭವಿಸಲಿಕ್ಕೆ ಯೋಗ ಇರ್ಲಿಕ್ಕೆಲ್ಲ ಮಾಡಿರ್ಬೋದು. ಒಬ್ಬನ ಕೆಲಸ. ಯಾರು ಕಷ್ಟಪಡುದು? 6 ವರ್ಷ ಅದು ನಿಮ್ಮ ನಂಬಿಕೆ. ನಾವು ಹೇಳಿದ್ದನ್ನೆಲ್ಲ ಅವ್ರು ಕೇಳಿದಾರಲ್ಲ, ಅವ್ರು ಹೇಳಿದ್ದೆಲ್ಲ ನಾವು ಮಾತಾಡಿ ತಪ್ಪಾಗತ್ತೆ.
ನೀವೇನು ಹೇಳ್ತೀರಿ? ಒಂದು ದುಡಿಮೆಯಲ್ಲಿ ಆಗುವವರು ಇದ್ದಾರೆ, ಅದರಿಂದ ಡಿಪೆಂಡ್ ಆಗುವವರು ಇದ್ದಾರೆ, ಕರೆಕ್ಟ್? ಅವರು ಬರ್ತಾರೆ, ಅವ್ರನ್ನ ನೀವು ಫೋರ್ಸ್ ಮಾಡಿ ವರ್ಕ್ ಮಾಡಿಲ್ಲ ಅಂದ್ರೆ ಅವರಿಗೆ ಹೇಗೆ?
ಸರಿ, ಯಾರನ್ನ ಹಾಗೆ ಮಾಡಲಿಲ್ಲ ಸರ್.
ಮಾಡ್ಲಿಲ್ಲ, ಯಾರು force?
ಯಾರು ಮಾಡಿಲ್ಲ? ಯಾರು ಕಂಪ್ಲೇಂಟ್ ಮಾಡಿದಾರಾ? ಯಾರು ಕಂಪ್ಲೇಂಟ್ ಮಾಡಿದಾರಾ? ಒಬ್ಬರು ಕಂಪ್ಲೇಂಟ್ ಮಾಡಿದಾರಾ? ಯಾರು ಯಾರು ಸರ್? ಯಾರು ಸರ್? ನನ್ನನ್ನು ಗೊತ್ತುಂಟಲ್ಲ, ನಾನು ಆ ಥರ ಮಾಡಿದ್ದೇನ? ನಾನು ಆ ಥರ ಮಾಡಿಸೇನಾ? ನನ್ನನ್ನು ಗೊತ್ತಲ್ಲ ನಿಮಗೆ? ನನ್ನನ್ನು ನಿಮಗೆ ಗೊತ್ತಲ್ಲ.
ಅವ್ರ ಹೆಸರು ಹೇಳಲ್ಲ, ಯಾಕಂದ್ರೆ
ಹೆಸರು ಬೇಕು ಸರ್. ಅವ್ರು ಸುಳ್ಳು ಕಂಪ್ಲೇಂಟ್ ಮಾಡಿದ್ರೆ ಅದು
ಇದೆಲ್ಲ ಅರ್ಬನ್ ಟ್ರೀಟ್ ವಾಟರ್ ಬಂದ್ರ ಹಾಂ ಓಡ್ಲೋರು ಎಲ್ಲ.
ಸ್ವಿಗ್ಗಿ ಹೌದು, ಒಂದು ಕಡೆಯಲ್ಲಿ ಲಕ್ಷಾಂತರ ಜನರಿಗೆ ಉದ್ಯೋಗವನ್ನ ಕೊಟ್ರೆ, ಇನ್ನೊಂದು ಕಡೆಯಲ್ಲಿ ರೈಡರ್ಸ್ಗಳ ಹೊಟ್ಟೆಗೆ ಹೊಡೆಯುವ ಕಾರ್ಯವನ್ನ ಅವ್ಯಾಹತವಾಗಿ ಮಾಡುತ್ತಿದೆ ಎಂಬ ಆಕ್ರೋಶ ಇಡೀ ಮಂಗಳೂರಿನಾದ್ಯಂತ ಕೇಳಿ ಬರ್ತಾ ಇದೆ. ಪ್ರತಿ ಆರ್ಡರ್ಗಳಿಗೆ 10-20 ಕೊಟ್ಟು ಮೋಸ ಮಾಡುತ್ತಿದ್ದಂತಹ ಸ್ವಿಗ್ಗಿ ಕಾರ್ಮಿಕರ ಒಗ್ಗಟ್ಟಿಗೆ 110ರಂತೆ ಕೊಡೋದಕ್ಕೆ ಹೊರಟಿದ್ದು ನೋಡಿದ್ರೆ ಆಶ್ಚರ್ಯ ಪಡಬೇಕು. ನೀನು ಕೆಲಸ ಮಾಡೋದೇ ಆದ್ರೆ ಮಾಡು, ಇಲ್ಲದೇ ಇದ್ರೆ ಹೊರಟು ಹೋಗು ಅನ್ನುವಂತಹ ಒಂದೇ ಒಂದು ಮಾತಿಗೆ ಸಿಡಿದೆದ್ದ ಸ್ವಿಗ್ಗಿ ರೈಡರ್ಸ್ ಒಂದೇ ಒಂದು ಆರ್ಡರ್ ತೆಗೆದುಕೊಳ್ಳದಂತೆ ಸೂಚನೆಯನ್ನ ಕೊಡುತ್ತಿದ್ದಾರೆ. ನಿನ್ನೆ ಅಂದ್ರೆ ಶನಿವಾರದಿಂದ ಶುರುವಾದ ಈ ಕೂಗಿಗೆ ಪ್ರತಿಯೊಬ್ಬ ರೈಡರ್ಗಳ ಸಾಥ್ ಸಿಗುತ್ತಿದೆ. ಹಾಗಾದ್ರೆ ಏನಿದು ಘಟನೆ ಅಂದ್ರೆ, ಸ್ವಿಗ್ಗಿಯಲ್ಲಿ ಕೆಲಸ ಮಾಡುವವರು ಪ್ರತಿಯೊಬ್ಬರು ಕೂಡ ಮಧ್ಯಮ ವರ್ಗದವರು ಆಗಿರುವಂತಹ ಕಾರಣದಿಂದ, ಪ್ರತಿಯೊಬ್ಬರು ಕೂಡ ಟೂ ವೀಲರ್ ನಲ್ಲಿ ಹೋಗಬೇಕಾಗಿರುವಂತಹ ಕಾರಣದಿಂದ ಸರಿಸುಮಾರು 6 ಕಿಲೋಮೀಟರ್ ಹೋದ್ರೂ ಕೂಡ 20ರಿಂದ 30 ರೂಪಾಯಿ ಕೊಡ್ತಾರೆ. ಒಮ್ಮೆ ಯೋಚಿಸಿ, ಇದು ಇವರ ಪೆಟ್ರೋಲ್ಗೂ ಕೂಡ ಸಾಲೋದಿಲ್ಲ. ಅದರ ಜೊತೆಯಲ್ಲಿ ಟ್ರಾಫಿಕ್ ಮಧ್ಯೆ ಸಿಕ್ಕಿ ಹಾಕಿಕೊಂಡ್ರೆ ಕಸ್ಟಮರ್ಗಳ ಬೈಗುಳವನ್ನ ಕೂಡ ಕೇಳಿಸಿಕೊಂಡು ಸುಮ್ಮನೆ ಬರಬೇಕಾಗುತ್ತೆ.